CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ಬಾಲಕಾರ್ಮಿಕರನ್ನು ಕೆಲಸಕ್ಕೆ ಸೇರಿಸಿಕೊಂಡರೆ ಕಾನೂನು ಕ್ರಮ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ವಿಶ್ವಕರ್ಮ ಜಕಣಾಚಾರಿ ಪತ್ತಿನ ಸಹಕಾರ ಸಂಘ ಉದ್ಘಾಟನೆ ಹಾಗೂ ಸನಾತನ ಸಂಸ್ಕೃತಿ ಉತ್ಸವಕ್ಕೆ ಇಂದು ಭವ್ಯ ತೆರೆ. ಜಿಲ್ಲೆಯಲ್ಲಿ ಯಾವುದೇ ಅಂಗಡಿಗಳಲ್ಲಿ ಬಾಲಕಾರ್ಮಿಕರನ್ನು ಕೆಲಸಕ್ಕೆ ನೇಮಿಸಿಕೊಳ್ಳುವಂತಿಲ್ಲ. ಒಂದು ವೇಳೆ ನೇಮಿಸಿಕೊಂಡಿರುವುದು ಕಂಡು ಬಂದರೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಹೇಳಿದರು. ಅವರು ಗುರುವಾರದಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲಕಾರ್ಮಿಕ ಯೋಜನೆ ಸೊಸೈಟಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇವರ ಸಂಯುಕ್ತಾಶ್ರಯದ ನಗರ ಜಿಲ್ಲಾ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧ ದಿನಾಚರಣೆ ಕುರಿತು ಮಾತನಾಡಿದರು. ಬಾಲಕಾರ್ಮಿಕ ಪದ್ಧತಿಯ ಮಕ್ಕಳ ಬಾಳ್ವೆಯನ್ನು ಕಸಿದುಕೊಳ್ಳುತ್ತದೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ನಾಗರಿಕರು ಎಲ್ಲೇ ಬಾಲಕಾರ್ಮಿಕರು ಕಂಡು ಬಂದಲ್ಲಿ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಥವಾ ಮಕ್ಕಳ ಸಹಾಯವಾಣಿ ಸಂಖ್ಯೆ 1098 ಕರೆ ಮಾಡಿ ತಿಳಿಸಬೇಕೆಂದರು. 14 ವರ್ಷದೊಳಗಿನ ಮಕ್ಕಳು ಬಾಲ ಕಾರ್ಮಿಕರು ಮತ್ತು 14ರಿಂದ 18 ವರ್ಷದೊಳಗಿನ ಮಕ್ಕಳು ಕಿಶೋರ ಕಾರ್ಮಿಕರೆಂದು ಪರಿಗಣಿಸಲಾಗುತ್ತದೆ. ಹಾಗೂ 1986 ಬಾಲಕಾರ್ಮಿಕ ನಿಷೇಧ ಕಾಯ್ದೆ ಅನ್ವಯ ಬಾಲಕಾರ್ಮಿಕ ಪದ್ಧತಿ ಸಂಪೂರ್ಣ ನಿಷೇಧ ಮತ್ತು ಕಿಶೋರ ಕಾರ್ಮಿಕರನ್ನು ಯಾವುದೇ ಅಪಾಯಕಾರಿ ಕೆಲಸಗಳಲ್ಲಿ ನೇಮಿಸಿಕೊಳ್ಳುವುದು ಕಾನೂನಾತ್ಮಕ ಅಪರಾಧ ಎಂದು ಪರಿಗಣಿಸಲಾಗುತ್ತದೆ ಎಂದು ತಿಳಿಸಿದರು.
ಅಥವಾ ಇದರಿಂದ ಅವರ ಬಾಲ್ಯತನವೇ ಕಳೆದುಕೊಳ್ಳಬಹುದು. ನಮ್ಮ ಸರ್ಕಾರವು ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು.
ಮತ್ತು ದೈಹಿಕ ಬೆಳವಣಿಗೆ ಮೇಲೆ ಪ್ರಭಾವ ಬೀರುತ್ತಾ ಇದೆ ಇದು. ಮತ್ತು ಬಾಲಕಾರ್ಮಿಕರು ಅನಕ್ಷರಸ್ಥರಾಗಲು ದಿನವನ್ನು ಜೂನ್ 12ರಂದು ಆಚರಿಸಬೇಕೆಂದು ಘೋಷಿಸಲಾಗಿದೆ.
ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಮಾಡೋಕ್ಕೆ ಇಲ್ಲಿ ಸೇರಿಸಿದ್ದೀವಿ. ನನ್ನ ಮಕ್ಕಳಿಗೂ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಸುತ್ತಮುತ್ತಲ ನಿಮ್ಮ ನೇಬರ್ಹುಡ್ನಲ್ಲಿ ಎಷ್ಟು ಮಕ್ಕಳು ಸ್ಕೂಲ್ಗೆ ಹೋಗದೆ ಇರ್ತಾರೆ? ಅಂದರೆ ಸ್ಕೂಲ್ಗೆ ಹೋಗಲ್ಲ, ಮನೆಯಲ್ಲಿ ಇರ್ತಾರೆ ಅಥವಾ ಬೇರೆ ಕಡೆ ಕೆಲಸ ಮಾಡೋಕ್ಕೆ ಹೋಗ್ತಿದ್ದಾರೆ? ಯಾರೊಬ್ಬ ಕೈ ಎತ್ತಿ ಹೇಳ್ತೀರಾ? ನೀವು ಯಾರು ಈ ಥರದ್ದು ಮಕ್ಕಳು ನಿಮ್ಮ ಸುತ್ತಮುತ್ತ ಇಲ್ಲ ಅಥವಾ ನೀವು ಗಮನ ಹರಿಸ್ತಾ ಇಲ್ಲ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಸುತ್ತಮುತ್ತ ಯಾರೊಬ್ಬ ಈ ಥರದ್ದು ಮಕ್ಕಳು ನಿಮಗೆ ಸಿಕ್ಕರೆ ಅಥವಾ ನಿಮಗೆ ಗೊತ್ತಾದರೆ, ನೀವು ನಿಮ್ಮ ಶಾಲೆಯಲ್ಲಿ ಟೀಚರ್ಗಳಿಗೂ ಹೇಳಿದ್ರೇನು ಅವರಿಗೂ ನಾವು ರೆಸ್ಕ್ಯೂ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಅಥವಾ ನೀವು ನಿಮ್ಮ ಪೇರೆಂಟ್ಗಳಿಗೂ ತಿಳಿಸಿದ್ರೆ, ಬೇರೆ ಯಾರು ನಮ್ಮ ಆಫೀಸ್ನಲ್ಲಿ ಯಾರೊಬ್ಬರಿಗೂ ತಿಳಿಸಿದ್ರೆ ನಾವು ರೆಸ್ಕ್ಯೂ ಮಾಡೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಒಂದು ಸ್ವಲ್ಪ ದುಡ್ಡು ಸಿಗ್ತಾ ಇದೆ, ನಿಮಗೆ ಏನು ಪ್ರಾಬ್ಲಮ್ ಇದೆ ಅದರಲ್ಲಿ. ಸೊ ಅವರು ಹೇಳಿದಂಗೆ ನಾವು ಶಾರ್ಟ್ ಟರ್ಮ್ ಅಲ್ಲಿ ನೋಡ್ತಾ ಇದ್ದೀವಿ, ಅವ್ರ ಫ್ಯಾಮಿಲಿಗೆ ದುಡ್ಡು ಸಿಗ್ತಾ ಇದೆ ಅಥವಾ ಅವರಿಗೂ ಸ್ವಲ್ಪ ಇದು ಹೆಲ್ಪ್ ಆಗ್ತಾ ಇದೆ, that is short term. Long ಟರ್ಮ್ನಲ್ಲಿ ನೋಡಿದರೆ ಆ ಮಗುದು ಜೀವನ ತುಂಬ ಹಾಳಾಗ್ತಾ ಇದೆ. ಮಕ್ಕಳದು ಹಕ್ಕುಗಳ ಬಗ್ಗೆ ಮಾತಾಡಬೇಕಿದ್ರೆ ಎಷ್ಟು ಹಕ್ಕುಗಳೇ ಇರ್ತವೆ ಮಕ್ಕಳದು? ರೈಟ್ ಟು ಎಜುಕೇಷನ್, ಓದೋದು ಹಕ್ಕು ಮಕ್ಕಳಿಗೂ ಇದೆಯಾ ಇಲ್ವೋ? ರೈಟ್ ಟು ಪ್ಲೇ, ಆಡೋದು ಅವ್ರ ಫ್ರೆಂಡ್ಸ್ ಜೊತೆಯಲ್ಲಿ ಗಲ್ಲಿಯಲ್ಲಿ, ಬೇಕಿದ್ರೆ ಸುಮ್ಮನೆ ನಾರ್ಮಲ್ ಬ್ಯಾಡ್ಮಿಂಟನ್ ಅಥವಾ ಕಂಚ ಏನೋ ಒಂದು ರೀತಿಯಲ್ಲಿ ಆಟ ಆಡ್ತಾರೆ ಅಲ್ವಾ, ಆ ಆಟ ಆಡೋದು ಆ ಮಕ್ಕಳಿಗೂ ಹಕ್ಕು ಇದೆ ಇಲ್ವೋ? ಸೊ ಇವೆಲ್ಲ ನಾವು ಅವರಿಗೂ ಫಸ್ಟ್ ಏನು ಕಾರಣ ಹೇಳ್ತಾರೆ ಅಲ್ವಾ, ಅವರಿಗೂ ಕೆಲಸಕ್ಕೆ ಕಳಿಸಿದ್ರೆ ಇವೆಲ್ಲ ಹಕ್ಕುಗಳು ಅವರದ್ದು ಹಾಳಾಗ್ತಾ ಇದೆ, ಇವೆಲ್ಲ ಹಕ್ಕುಗಳಿಂದ ಅವರು ವಂಚಿತರಾಗ್ತಿದ್ದಾರೆ. Right to play, right to education, right to paint, ಅಥವಾ ನಾವು ನಮ್ಮ ಮನಸ್ಸಿಂದ ನಾವು ಏನಾದರೂ ಮಾತಾಡಬೇಕು, ಯಾರ ಜೊತೆಯಲ್ಲಿ ಮಾತಾಡಬೇಕು, ನಾವು ನಮ್ಮ ಇದನ್ನು ತೋರಿಸ್ಬೇಕು, ನಮ್ಮ ಹತ್ತಿರ ಏನು ಟ್ಯಾಲೆಂಟ್ ಇದೆ ಅಂತ ಆ ಮಕ್ಕಳದು ಹಕ್ಕುಗಳು ನಾವು ವಂಚಿತ ಮಾಡ್ತೀವಿ ಅವರಿಗೂ ಬೇರೆ ಕಡೆ ಚೈಲ್ಡ್ ಲೇಬರ್ಗೆ ಕಳಿಸಿದ್ರೆ. ಸೊ ನಾನು ಇದಕ್ಕಿಂತ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ದಯವಿಟ್ಟು ನೀವೆಲ್ಲರೂ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಅವೆಲ್ಲ ವಿಷಯಗಳನ್ನು ಇಟ್ಕೊಂಡು ನಿಮ್ಮ ಸುತ್ತಮುತ್ತ ಯಾರ ಮಕ್ಕಳು ನಿಮಗೆ ಕಾಣಿದ್ರೆ, ಈ ಥರದ್ದು ಕೆಲಸ ಮಾಡ್ತಿದ್ರೆ, ಗ್ಯಾರಾಜ್ನಲ್ಲಿ, ಢಾಬಾನಲ್ಲಿ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಕೆಲಸ ಮಾಡ್ತಿದ್ರೆ ದಯವಿಟ್ಟು ನೀವು ನಮ್ಮ ಗಮನಕ್ಕೆ ತರಿಸಿ. ಅವರಿಗೂ ಪೇರೆಂಟ್ಸ್, ಅವ್ರ ಪೇರೆಂಟ್ಸ್ ಯಾರು ಇರ್ತಾರೆ ಅವರಿಗೂ ಕೂಡ ನೀವು ತಿಳುವಳಿಕೆ ಕೊಡಿ, ಮತ್ತು ಅವರಿಗೂ ಕೂಡ ನೀವು ಕನ್ವಿನ್ಸ್ ಮಾಡಿ, ನಮಗೆ ಕೂಡ ಹೇಳಿ, ನಾವು ಕೂಡ ಆ್ಯಕ್ಷನ್ ತಗೊಳ್ತೀವಿ. ನಾವೆಲ್ಲರೂ ಬಾಲ್ ಕಾರ್ಮಿಕ ತಡೆ ಗಟ್ಟಕ್ಕೆ ಅಥವಾ ಅದನ್ನು ಸ್ಟಾಪ್ ಮಾಡೋಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ನಾನು ನುಡಿಗೆ ವಿರಾಮ ನೀಡುತ್ತೇನೆ.
ಇದ್ದಾರೆ.
ಕಾರ್ಮಿಕರ ವಿರೋಧಿ ದಿನಾಚರಣೆ ನಾವು 12ನೇ ಜೂನ್ಗೆ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ.
ದಯವಿಟ್ಟು ನಿದ್ದೆ ರಂಗ ಸ್ಕೂಲಿನ ಮಕ್ಕಳು ದಯವಿಟ್ಟು ಅಲ್ಲಿನ ಊಟ ಕೂಡ ಕೊಡ್ತಾ ಇಲ್ಲ. ದಯವಿಟ್ಟು
ಅದೇ ರೀತಿಯಲ್ಲಿ ಇವತ್ತು ಕೂಡ ಮಾಡ್ತಾ ಇದ್ದೀವಿ.
ಕೇವಲ 20 ನಿಮಿಷ, ಕೇವಲ 20 ನಿಮಿಷ.
ನಾವು ಎಲ್ಲ ಪೋಷಕರಿಗೂ ಒಂದು ವಿನಂತಿ ಮಾಡುತ್ತೇನೆ, ಅಂದರೆ
ದಯವಿಟ್ಟು ಶಿಕ್ಷಕರು ಸಹಕರಿಸಬೇಕು, ಮಕ್ಕಳಿಗೆ ಹೇಳ್ಬೇಕು ದಯವಿಟ್ಟು.
ನೀವೆಲ್ಲರೂ ಒಂದು ನಮಗೆ ಕಾರಣ ಕೊಡ್ತೀರಾ, ನಿಮ್ಮ ಮಕ್ಕಳು ಬೇರೆ ಕಡೆ ಕೆಲಸಕ್ಕೆ ಹೋದರೆ ನಿಮ್ಮ ಫ್ಯಾಮಿಲಿಗೆ ಒಂದು ಸಹಕಾರ ಸಿಗುತ್ತೆ, ಒಂದು ಸಪೋರ್ಟ್ ಸಿಗುತ್ತೆ, ಅಥವಾ ಏನೋ ಒಂದು ಇನ್ಕಮ್ ಸ್ಯಾಲ್ರಿ ಆ ಥರದ್ದು ನಿಮಗೆ ಬರುತ್ತೆ.
ಅರ್ಜುನ್ ಸರ್ ಸ್ವಲ್ಪ ವೇದಿಕೆ ಏನ್ ಸರ್ ನೀವು ಸ್ವಲ್ಪ ಬ್ಯಾಕ್ ಸೈಡ್ ಮಾಡಿ ಟೇಬಲ್.
ದಯವಿಟ್ಟು ಆ
ಮಕ್ಕಳೇ ಕೇವಲ 20 ನಿಮಿಷ ಸಹಕರಿಸಬೇಕು.
ರೀಸನ್ಗೆ ಹೋಗೋದು ಬೇಡ. ನಮ್ಮ ಮಕ್ಕಳುಗಳಿಗೂ ಕೆಲವೊಂದು ಹಕ್ಕು ಇದ್ದಾವೆ, ರೈಟ್ ಟು ಮಕ್ಕಳಿಗೆ ಓದುವುದು ಹಕ್ಕು ಮತ್ತು ಆಟ ಆಡುವುದು ಹಕ್ಕು, ಇವೆಲ್ಲ ಹಕ್ಕುಗಳಿಂದ ಅವರು ವಂಚಿತ ಆಗ್ತಾರೆ ಬೇರೆ ಕಡೆ ಕೆಲಸ ಮಾಡೋಕ್ಕೆ ಹೋದರೆ.
ಮೈಕ್ ವ್ಯವಸ್ಥೆ ಎಲ್ಲ ಮಾಡಬೇಕು.
ಸೊ ಎಲ್ಲ ಪೋಷಕರು ದಯವಿಟ್ಟು ಗಮನ ಹರಿಸಿ, ನೀವೆಲ್ಲರೂ ಮಕ್ಕಳು ಓದೋದು ಅವರಿಗೂ ಹಕ್ಕು ಇದೆ, ದಯವಿಟ್ಟು ಸ್ಕೂಲ್ಗೆ ಕಳಿಸಿ. ಮತ್ತು ಬೇರೆ ಜನರಿಗೂ ಹೇಳ್ತೀನಿ, ನಿಮ್ಮ ಸುತ್ತಮುತ್ತ ಯಾವ ಈ ರೀತಿಯಲ್ಲಿ ಕಾಣಿದ್ರೆ ದಯವಿಟ್ಟು ನಾವು ನಮಗೇನು ಮಾಹಿತಿ ಕೊಡಬೇಕಾಗುತ್ತೆ.
ವಿಶ್ವಕರ್ಮ ಸಮುದಾಯದ ಜನರಿಗೆ ಕಷ್ಟ ಕಾಲದಲ್ಲಿ ಸಹಾಯವಾಗುವ ನಿಟ್ಟಿನಲ್ಲಿ ವಿಶ್ವಕರ್ಮ ಸಮುದಾಯದ ವತಿಯಿಂದ ಬೀದರ್ ನಗರದ ಕರ್ನಾಟಕ ರಾಷ್ಟ್ರ ಶಿಕ್ಷಣ ಸಂಸ್ಥೆಯ ಸಂಕೀರ್ಣದ ಮುಂಭಾಗದಲ್ಲಿರುವ ಸ್ಥಾಪನೆ ವಿಶ್ವಕರ್ಮ ಜಕಣಾಚಾರಿ ಪತ್ತಿನ ಸಹಕಾರ ಸಂಘ ಉದ್ಘಾಟನೆ ಅದ್ದೂರಿಯಾಗಿ ಜರುಗಿತು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ವಿಶ್ವಕರ್ಮ ಜಕಣಾಚಾರಿ ಪತ್ತಿನ ಸಹಕಾರ ಸಂಘ ನಿರ್ದೇಶಕ ಪ್ರಶಾಂತ್ ವಿಶ್ವಕರ್ಮ, ಸಮುದಾಯ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ರಾಜಕೀಯವಾಗಿ ಸಾಕಷ್ಟು ಹಿಂದಿದ್ದು, ಆ ಒಂದು ನಿಟ್ಟಿನಲ್ಲಿ ಸಮಾಜ ಅಭಿವೃದ್ಧಿಗಾಗಿ ಸಮಾಜ ಮುಖಂಡರಲ್ಲೂ ಸೇರಿ ವಿಶ್ವಕರ್ಮ ಜಕಣಾಚಾರಿ ಪತ್ತಿನ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ದೇವೆ. ವಿಶ್ವಕರ್ಮ ಸಮುದಾಯಕ್ಕೆ ಆರ್ಥಿಕ ಶಕ್ತಿ ತುಂಬುವುದು ನಮ್ಮ ಸಂಘದ ಉದ್ದೇಶವಾಗಿದೆ ಎಂದರು. ಸಂಘದ ಇನ್ನೋರ್ವ ನಿರ್ದೇಶಕರಾದ ದತ್ತಾತ್ರೇಯ ವಿಶ್ವಕರ್ಮ ಮಾತನಾಡಿ, ನಿತ್ಯ ಸತ್ಯ ಶುದ್ಧ ಕಾಯಕ ಮಾಡುವ ನಮ್ಮ ವಿಶ್ವಕರ್ಮ ಸಮಾಜ ಜನರಿಗೆ ಉದ್ಯಮ ಮಾಡು ಸಹಾಯವಾಗುವ ನಿಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ಪ್ರಥಮ ಬಾರಿ ವಿಶ್ವಕರ್ಮ ಸಮುದಾಯದ ವತಿಯಿಂದ ಸಹಕಾರಿ ಸಂಘ ಪ್ರಾರಂಭ ಮಾಡಲಾಗಿದೆ ಎಂದರು.
ಸ್ವಾಗತಿಸಬೇಕಂತ ಕೇಳ್ಕೊಳ್ತೀನಿ. ಮಾಡ್ತೇವೆ, ಮತ್ತೆ RD ಕೂಡ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಹೀಗೆ ನೀವೇ ಗೊತ್ತಿರುವಂತೆ ಸಣ್ಣ ನಿಮ್ಮ ಎಲ್ಲ ಸಮಾಜದ ವತಿಯಿಂದ ನಮಗೊಂದು ಸಹಕಾರವನ್ನು ಕೊಟ್ಟು ನಮ್ಮವರು ಬೆಳೀಲಿ.
ನನಗೆ ಕರೆದಿದ್ದಕ್ಕೆ ಸಂಜೀವ್ ಕುಮಾರ್ ಅವರಿಗೆ ನಾನು ಅನೇಕ ಅನೇಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇವಾಗ ತಾನೇ ನಿಮ್ಮ ಪತ್ತಿನ ಸಹಕಾರ ಸಂಘ ಉದ್ಘಾಟನೆಗೊಂಡಿದೆ. ಇದು ನಾನು ಸಂಜೀವ್ ಕೇಳಿದ ಮಾತಾಡಿದ ಪ್ರಕಾರ ಇದು ವಿಶ್ವಕರ್ಮ ಸಮುದಾಯ ಸಲುವಾಗಿ ಆ ಜನಾಂಗದವ್ರು ನಿಮ್ಮ ಜನಾಂಗದವ್ರು ನಿಮ್ಮ ಸಲುವಾಗಿ ಮಾಡಿಕೊಟ್ಟಿದಂಥ ಒಂದು ಪತ್ತಿನ ಸಹಕಾರ. ಪತ್ತಿನ ಸಹಕಾರ ಅಂದರೆ ಸಹಕಾರ ಸಂಘದಲ್ಲಿ ಒಬ್ಬರೊಬ್ಬರು ಹೆಲ್ಪ್ ಮಾಡಿ ಮ್ಯಾಲೆ ಹೋಗ್ಬೇಕಂತೇಳಿ ಉದ್ದೇಶ, ಸಹಕಾರ ಉದ್ದೇಶ ಅಷ್ಟೇ. ಇವಾಗ ತಾನೇ ಒಬ್ಬರು ಮಾತಾಡೋದು, ಅವ್ರು ಏನು ಹೇಳಿದ್ರು ಅಂದರೆ ನಿಮ್ಮ ಜನಾಂಗದವರಿಗೆ ಈ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಬಂದಿದ್ದು ಇದು ಹೊಸದು, ಒಳ್ಳೆಯದು, ಒಂದು ರೀತಿಯಿಂದ ಒಳ್ಳೆಯದೇ ಬರ್ತಾ ಇದ್ದೀರಿ. ಇವಾಗ ನೀವು ಚಿಕ್ಕವರು, ಇದು ಪತ್ತಿನ ಸಂಸ್ಥೆ ಚಿಕ್ಕದು, ನಾವು DC bank ಅವರು ಭಾಳ ದೊಡ್ಡವರಾಗ್ತೀವಿ. ಅದಕ್ಕೆ ಈ ಸಮಯದಲ್ಲಿ ನಾನು ನಿಮಗೆ ಒಂದು ಆಶ್ವಾಸನೆ ಏನು ಕೊಡ್ಬೋದೇನೆಂದರೆ, ನನ್ನ ಕೈಯಿಂದ ಏನೇನು ಸಹಾಯ ಆಗುತ್ತೆ ನಿಮ್ಮ ಸಂಸ್ಥೆ ಬೆಳೆಯಲಿಕ್ಕೆ, ಒಳ್ಳೆಯ ಕಾರ್ಯ ಮಾಡಲಿಕ್ಕೆ, ಅಷ್ಟು ನಾನು ಆಯ್ತು ಹೇಳ್ತೀನಿ. ಅಷ್ಟು ನಾನು ನನ್ನ ಕಡೆಯಿಂದ ಮಾಡಿ ಆದಷ್ಟು ಸಹಾಯ ಮಾಡಿ ಡೆವಲಪ್ ಆಗಿ ನೀವೆಲ್ಲ ಮುಂದೆ ಬಂದು ಇದು ಸಂಸ್ಥೆ ಡೆವಲಪ್ ಆಗ್ಬೇಕಂತೇಳಿ ನಂದು ಉದ್ದೇಶ ಇದೆ. ನೀವು ಡೆವಲಪ್ ಆದರೆ ಸಹಕಾರ ಕ್ಷೇತ್ರ ಡೆವಲಪ್ ಆಗುತ್ತೆ. ಅದಕ್ಕೆ ಇಬ್ಬರು ಕೂಡಿ ಕೆಲಸ ಮಾಡಿ ಡೆವಲಪ್ ಆಗೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಮತ್ತು ಈ ಸಂಘಕ್ಕೆ ಶುಭ ಕೋರುತ್ತಾ ನಾನು.
ನಿರ್ದೇಶಕರೇ ಈಗ ಬ್ಯಾಂಕಿಗೆ ಕಾರಣ ಇವರೆಲ್ಲ ರೆಡಿ ಮಾಡ್ಕೊಂಡು ನನ್ನ ಹತ್ರ ಬಂದರು. ನಾವ್ ಈ ರೀತಿ ಮಾಡ್ಬೇಕಲ್ಲತ್ತಿದೆವು, ಸಮಾಜ ಕಡೆ ನೀವು ಮುಂದಾಗಿ ನಿಮ್ ನೇತೃತ್ವ ವಹಿಸ್ಕೋಬೇಕು ಅಂತ ಕೇಳಿದಾಗ ನಾನು ನೀವೆಲ್ಲ ರೆಡಿ ಮಾಡ್ಕೊಂಡೇ ಬಂದಿರಿ, ಈಗ ನಂದೇನ್ ಕೆಲಸ ಇರ್ತದ, ಒಬ್ರೇ ಬೇಕಾಗ್ತದೆ. ನೀವು 12 ಜನ ಆದ್ರೆ ನಾವು ಒಬ್ಬ ಜನ ಆದ್ರೆ ಒಬ್ರೇ ಬೇಕಾಗ್ತದೆ. ಅದ್ರ ಸಲುವಾಗಿ ಈ ನಿರ್ದೇಶಕರಿಗೆ ನನ್ನ ಪರವಾಗಿ ಬಹಳ ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಅವರು ನನ್ನ ಬಗ್ಗೆ ಬಹಳ ಅಪಾರ ಗೌರವ ಇಟ್ಟರು. ಏನಾದ್ರೂ ಮಾಡ್ತೀರಿ ಅಣ್ಣ, ನೀವೇ ಮುಂದಾಗಿ ಮಾಡ್ಬೇಕಾಗ್ತದೆ, ಅದಕ್ಕೆ ತಾವೇನಾದ್ರೂ ಮುಂದಾಗಿ ನೇತೃತ್ವ ವಹಿಸ್ಕೋರಿ, ನಾವು ನೀವು ಬೆನ್ನೆಲುಬಾಗಿ ನಿಂದಿರ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಕೂಡ ಅವ್ರ ಬೆನ್ನೆಲುಬಾಗಿ ನಿಂತು ಈ ಬ್ಯಾಂಕ್ ಅನ್ನ ಒಂದು ಒಳ್ಳೆ ರೀತಿಯಲ್ಲಿ ಸುಸಜ್ಜಿತವಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂತೇಳಿ ನಾನು ನಿರ್ದೇಶಕರಿಗೆ ಒಂದು ಆಶ್ವಾಸನೆ ಕೊಡ್ತೀನಿ.
ಇವತ್ತು ಬೀದರ್ ನಗರದಲ್ಲಿ ವಿಶ್ವಕರ್ಮ ಸಮುದಾಯಕ್ಕೆ ಅನುಕೂಲ ಆಗಲಂತ ಇವತ್ತು ವಿಶ್ವಕರ್ಮ ಸಮಾಜ ಭಾಳಷ್ಟು ಏನಪ್ಪ ಅಂದ್ರೆ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದಿದೆ. ಆ ಒಂದು ಉದ್ದೇಶದಿಂದ ವಿಶ್ವಕರ್ಮ ಸಮಾಜ ಬೆಳಿಬೇಕು, ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲಪ್ಪ ಅಂದರೆ ಸಮಾಜದ ಏನಪ್ಪ ಅಂದ್ರೆ ಹಿರಿಯರು ಹಾಗೂ ಸ್ನೇಹಿತರೆಲ್ಲ ಸೇರಿ ಇವತ್ತೊಂದು ಬೀದರ್ ನಗರದಲ್ಲಿ ವಿಶ್ವಕರ್ಮ ಜಕಣಾಚಾರಿ ಪತ್ತಿನ ಸಹಕಾರ ಸಂಘ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ಘಾಟಕರಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ DC ಬ್ಯಾಂಕ್ನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅಮರ್ ಖಂಡ್ರೆ ಅವರು ಬಂದಿದ್ದರು. ಹಾಗೆ ಸುಲೇಪೇಟ್ನ ಗುರುಗಳಾದ ದೊಡ್ಡನ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ಹಾಗೂ ಜೊತೆಯಲ್ಲಿ ಈ ನಗರದ ಪ್ರತಿಷ್ಠಿತ ಕೌನ್ಸಿಲರ್ಗಳಾದ ರಾಜೇಶ್ ಪಪ್ಪು, ಧನರಾಜ್ ಹಂಗರ್ಗಿ, ಅರುಣ್ ಹೊತ್ಪುರ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಈ ಸಂಘದ ಉದ್ದೇಶ ಏನಂದರೆ ವಿಶ್ವಕರ್ಮ ಸಮಾಜಕ್ಕೆ ಏನಪ್ಪ ಅಂದ್ರೆ ನಮ್ಮೇನು ಕಲಾಕುಶಲ ಕರ್ಮಿಗಳ ಕೆಲಸ ಮಾಡ್ತಾರೆ, ಕಾರ್ಪೆಂಟ್ರಿನ ವರ್ಕರ್ಸ್ ಇದ್ದಾರಲ್ಲ, ಅವ್ರಿಗೆ ಆರ್ಥಿಕವಾಗಿ ಏನಪ್ಪ ಅಂದರೆ ಶಕ್ತಿ ತುಂಬಲು ಇದನ್ನು ಸಂಘ ಏನಪ್ಪ ನಿರ್ಣಯ ಮಾಡಿದ ಉದ್ದೇಶದಿಂದ ಇವತ್ತು ನಾವು ಓಪನಿಂಗ್ ಮಾಡಿದ್ವಿ. ಮುಂದಿನ ದಿನಗಳೇನಪ್ಪ ಅಂದರೆ ಇಡೀ ವಿಶ್ವಕರ್ಮ ಸಮಾಜ ಬೀದರಲ್ಲಿ ಎಷ್ಟು ಜನ ಇದ್ದಾರೆ ನಮ್ಮ ಸಂಘದಲ್ಲಿ ಕೆಲಸ ಮಾಡೋರು, ಕಾರ್ಪೆಂಟರ್ ಇರೋದು, ಅಕ್ಕ ಸಾಲಿಗರು ಇರೋದು, ಕಮ್ಮಾರ ಇರ್ಬೋದು, ಒಂದು ಐದು ಏನು ಪಂಚ ಕಸಬುದಲ್ಲ, ಆ ಎಲ್ರಿಗೇನಪ್ಪ ಅಂದ್ರೆ ಸರಿ ಸಮಾನವಾಗಿ ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲು ಅನ್ನೋ ನಿಟ್ಟಿನಲ್ಲಿ ಎಲ್ರಿಗೂ ಉಪಯೋಗ ಆಗ್ಬೇಕಂತ ತಿಳ್ಕೊಂಡು ಇವತ್ತು ನಾವು ವಿಶ್ವಕರ್ಮ ಜಕಣಾಚಾರಿ ಸಂಘ ಏನಪ್ಪ ಅಂದ್ರೆ ಬೀದರಲ್ಲಿ ಆರಂಭ ಮಾಡಿದ್ವಿ.
ಅಧ್ಯಕ್ಷರು ಬೀದರ್ ಜಿಲ್ಲೆಯಲ್ಲಿ ನಾವು ಕಾರ್ಪೆಂಟರ್ ಅಸೋಸಿಯೇಷನ್ ಕೂಡ ಆಗಿದೆ. ಬೀದರ್ ಜಿಲ್ಲೆಯಲ್ಲಿ ಕಾರ್ಪೆಂಟರ್ ಕೆಲಸ ಮಾಡಿ ದಿನ ಸತ್ಯ ಶುದ್ಧ ಕಾಯಕವನ್ನು ಮಾಡಿ ನಿತ್ಯ ನಿಜ ಜೀವನ ಮಾಡುವಂಥ ಈ ಸಮಾಜ, ಈ ಸಮಾಜದಲ್ಲಿ ಯಾವುದೇ ಒಂದು ಕೆಲಸ ಒಂದು ಇಂಜಿನಿಯರ್ ಬಳಿ ಆಗಲಿ ಯಾರ ಬಳಿ ಆಗಿ ಹೋಗಿದಾಗ ಅವರು ಒಂದು ಕೆಲಸ ಕೊಟ್ಟರು ಅಂದ್ರೆ ಆ ಕೆಲಸ ನಾವು ನೀವು ಇಷ್ಟೊಂದು ಅಂತ ಹಿಡಿದಾಗ ಅದಕ್ಕೆ ದುಡ್ಡು ಕೇಳಬೇಕಾದ್ರೆ ಎಲ್ಲಿ ಹೋಗ್ಬೇಕಪ್ಪ ಅಂತೇನು ವಿಚಾರ ಮಾಡಿದಾಗ ನಮ್ಮವರೇ ಆಗಿರ್ತಕ್ಕಂಥ ಇಂಜಿನಿಯರ್ ಸಾಹೇಬರು ಸಂಜು ಸೋನಾರೆ ಸರ್ ಅವರು, ಅವ್ರ ಹತ್ರ ನಾವೆಲ್ಲ ಹೋದಾಗ ಅವರಂದರು ಒಂದು ಬ್ಯಾಂಕನ್ನು ಮಾಡೋಣ, ಆ ಬ್ಯಾಂಕಿನ ಮುಖಾಂತರ ತಮಗೆಲ್ಲರಿಗೂ ಸಹಕಾರ ಆಗ್ತದೆ. ಅದಕ್ಕೆ ಈ ಅಮರಶಿಲ್ಪಿ ಜಕಣಾಚಾರಿ ಕೋಆಪರೇಟಿವ್ ಸೊಸೈಟಿ ಅಂತೇಳಿ ಒಂದು ಇವತ್ತು ನಿರ್ಮಾಣವಾಗಿದೆ ಬೀದರ್ ಜಿಲ್ಲೆಯಲ್ಲಿ. ಎಲ್ಲ ನಮ್ಮ ಸಮಾಜದರಿಗೆ ಅಷ್ಟೇ ಅಲ್ಲ, ಬೀದರ್ ಜಿಲ್ಲೆ ಎಲ್ಲ ಜನತೆಗೂ ಕೂಡ ಇದು ಬೀದಿ ವ್ಯಾಪಾರಸ್ಥರಿಗಾಗಲಿ, ನಮ್ಮ ಕಾರ್ಪೆಂಟರ್ಸ್ ಎಲ್ಲ ಕಾರಿಗಾರಗಳು ಎಲ್ಲರಿಗೆ ಸಹಕಾರ ಆಗ್ತದೆ ಅಂತಿರ್ತಕ್ಕಂಥ ಮಾತನ್ನು ಹೇಳಿ ಈ ಜಿಲ್ಲೆಯಲ್ಲಿ ಇದು ಮೊದಲನೇದಾಗಿ ಈ ಸಹಕಾರ ಸಂಘ ಉದ್ಘಾಟನೆ ಆಗಿದೆ. ನನ್ನ ಹೆಸರು ದತ್ತಾತ್ರೇಯ ವಿಶ್ವಕರ್ಮ, ಜಿಲ್ಲಾಧ್ಯಕ್ಷರು, ಅಖಿಲ ಕನ್ನಡ ವಿಶ್ವಕರ್ಮ ಮಹಾಸಭಾ.
ತುಳಸಿ ಮಹಾಸಭಾ ಸೇವೆ ಪ್ರತಿಷ್ಠಾನ ಹಾಗೂ ರಾಧಾಕೃಷ್ಣ ಸತ್ಸಂಗ ಸಮಿತಿ ವತಿಯಿಂದ ಬೀದರ್ನಗರದ ಸಮರ್ಥ ಫಂಕ್ಷನ್ ಹಾಲ್ನಲ್ಲಿ ಕಳೆದ 10 ದಿನಗಳಿಂದ ನಡೆಯುತ್ತಿರುವ ಸನಾತನ ಸಂಸ್ಕೃತಿ ಉತ್ಸವ ಇಂದು ಅಂತಿಮ ದಿನಕ್ಕೆ ಕಾಲಿಟ್ಟಿತ್ತು. ಕಾರ್ಯಕ್ರಮ ಸಮಾರೋಪದ ದಿನವಾದ ಇಂದು ಕೃಷ್ಣ ಮಹಾರಾಜರ ಕೀರ್ತನೆ ಕಾರ್ಯಕ್ರಮವು ಅಲ್ಲಿ ನೆರೆದಿದ್ದ ಸಹಸ್ರಾರು ಜನರನ್ನು ಮಂತ್ರಮುಗ್ಧರಾಗಿಸಿತ್ತು. ಕಳೆದ 10 ದಿನಗಳಿಂದ ಕಾರ್ಯಕ್ರಮ ನಡೆಯುತ್ತಿದ್ದರೂ ಸಹ ನೆರೆದಿದ್ದ ಜನಸ್ತೋಮ ಸಾಕಷ್ಟು ಆಸಕ್ತಿ ಹಾಗೂ ಭಕ್ತಿಯಿಂದ ಕೀರ್ತನೆಯನ್ನು ಕೇಳಿ ಪುನೀತರಾದರು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಸುಮಾರು 1500 ಜನಕ್ಕೆ ಬೀದರ್ ಗುರುನಾನಕ್ ಸಂಸ್ಥೆ ವತಿಯಿಂದ ಪ್ರಸಾದ ವ್ಯವಸ್ಥೆ ಮಾಡಲಾಯಿತು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಕಾರ್ಯಕ್ರಮ ಉಸ್ತುವಾರಿಗಳಾದ ನಂದಕಿಶೋರ್ ವರ್ಮ ಅವರು, ಸನಾತನ ಸಂಸ್ಕೃತಿ ಉತ್ಸವದಲ್ಲಿ ದೇಶದ ಖ್ಯಾತ ಪ್ರವಚನಕಾರರು, ಸಾಧು ಸಂತರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿ ಮಾಡಿದ ಬೀದರ್ ಜನತೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
लेने से पहले वो क्या निश्चित कर पाता है क्या मुझे कहाँ पे जन्म लेना है? आप किसी को पता था क्या कि मुझे बीदर में जन्म लेना है? नहीं पता था। पता है क्या किस टाइम को आने वाले पता है क्या? कुछ पता नहीं है। जिनको तिथि पता नहीं होती, जिनको समय पता नहीं होता, किन माता पिता के उदरों से जन्म हमें लेना है वह पता नहीं होता, जिस स्थान पे लेना है वह पता नहीं होता, या आकर के क्या कार्य करना है यह पता नहीं होता, और यहां से कब जाना है माया से परायण होता है। भगवान यहां आने से पहले निश्चित करते हैं कहां आना है। जब मनु और शतरूपा महाराज ने तप किया, तप करने के पश्चात भगवान उन्हें कहते हैं, हो अवध भुवार तब मैं हो तुम्हारा सुत, तुम अयोध्या के राजा बन जाइए तब मैं तुम्हारा पुत्र बनूंगा। माता पिता निश्चित है, स्थान निश्चित है, और कब आएंगे? नवमी तिथि मधुमास पुनीता। मोकळा सोडा साऊंड जरा। शुक्ल पक्ष अभिजित हरिप्रीता, मध्य दिवस अति शीतन घामा, पावन काल लोक विश्रामा। रात में 12 कुल दीपक नृशंसना कुनी कुनी नानास्तिक, नृशंसना कुनी कुनी नानास्तिक, अतृप्तीचा कुठे न वावर नगरी घरी अंतरी, शरयू तीरा वरी अयोध्या मनु निर्मित नगरी, अयोध्या मनु ये धर्म धुरंधर है, ज्ञानी है, गुण निधि है, के उदर से भगवान आते हैं। और एक बात बता रहा हूं, ध्यान में रखिए, दशरथ महाराज की उम्र 60,000 साल की होने के पश्चात भगवान आए। क्या महाराज जी, महाराज दशरथ राजांचं वय नंतर रामजी अवताराला आले। एवढा वेळ का लागला, एवढा वेळ का लागला, इतना समय क्यों लगा? क्योंकि दशरथ महाराज इतने पुण्यवान थे कि इन पुण्यात्मा के उदर से कोई पुण्य महात्मा इनके उदर से आया, ऐसे ब्रह्मांड में कोई आत्मा ही नहीं था, इसलिए भगवान को ही आना पड़ा। विठाला अच्छे मिलते हैं, हमारे पूर्व जन्म के कर्म जैसे होते हैं वैसे भी माता पिता मिलते हैं। लेकिन राम जी प्रजाजन अच्छे चाहिए। शरयू तीरा वरी आया, नगर कैसा है? शरयू तीरा वरी अयोध्या मनु निर्मित।
ಅವರಿಗೆ ರುಚಿ ಮಾನವ ಸೇವಾ ಪ್ರತಿಷ್ಠಾನ ಮತ್ತು ರಾಧಾಕೃಷ್ಣ ಸತ್ಸಂಗ ಸಮಿತಿ ವತಿಯಿಂದ ಸನಾತನ ಸಂಸ್ಕೃತಿ ಉತ್ಸವ ಬೀದರ್ನಲ್ಲಿ ಮಾಡಲಾಗಿದೆ. ಈ ಉತ್ಸವದಲ್ಲಿ ದೇಶದ ಪ್ರಖ್ಯಾತ ಕೀರ್ತನಕಾರರು, ಪ್ರವಚನಕಾರರು ಮತ್ತು ಸಾಧು ಸಂತರು ಭಾಗವಹಿಸಿದ್ದಾರೆ. ಮುಂಜಾನೆ 8ರಿಂದ 11 ಗಂಟೆ ತನಕ ರಾಮಚರಿತ ಮಾನಸದ ಅಖಂಡ ಪಾರಾಯಣ ಆಗಿದೆ. ಆಮೇಲೆ ಭಾಗವತ್ ಕಥಾ, ಭಾಗವತ್ ಕಥಾ ನಂತರ ಧರ್ಮಸಭೆ, ಧರ್ಮಸಭೆ ನಂತರ ಹರಿಕೀರ್ತನ, ಚಕ್ರಿ ಭಜನೆ ಇಂಥದ್ದು ಬಹಳಷ್ಟು ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಬೀದರ್ ಜನ ಪಾಲ್ಗೊಂಡು ಬಹಳ ವಿಜೃಂಭಣೆಯಿಂದ ಇದು ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಯೋಗ ಮಾಡ್ಯಾರ. ಆ ಸಮಸ್ತ ಬೀದರ್ ಜನತೆಗೆ ನಾನು ಸಮಿತಿ ವತಿಯಿಂದ ಹಾರ್ದಿಕ ಹಾರ್ದಿಕ ಧನ್ಯವಾದ ಅರ್ಪಿಸ್ತೀನಿ. ಮತ್ತು ವಿಶೇಷವಾಗಿ ಗುರುದ್ವಾರ ಪ್ರಬಂಧಕ ಸಮಿತಿದವರು ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಹೆಲ್ಪ್ ಮಾಡಿದ್ದಾರೆ. ಇವತ್ತು ಕಾಲಾಕೀರ್ತನೆ ಇದೆ, ಅದರ ಬಾದ್ ಮಹಾಪ್ರಸಾದ ಇದೆ. ಸುಮಾರು 1000ರಿಂದ 1,500 ಜನ ಬರ್ಬೋದು. ಆ ಎಲ್ಲರದ್ದು ಊಟದ ವ್ಯವಸ್ಥೆ ಗುರುದ್ವಾರ ಪ್ರಬಂಧಕ ಸಮಿತಿಯಿಂದ ಮಾಡಿದ್ದಾರೆ. ನಾನು ಗುರುದ್ವಾರ ಪ್ರಬಂಧಕ ಸಮಿತಿ ಮತ್ತು ಅವರ ಅಧ್ಯಕ್ಷ ಸರ್ದಾರ್ ಬಲ್ಬೀರ್ ಸಿಂಗ್ಗೆ ಧನ್ಯವಾದ ಹೇಳ್ತೇನೆ. ಈ ಕಾರ್ಯಕ್ರಮದಲ್ಲಿ ಗೋವಿಂದೇವ್ ಗಿರಿಜಿ ಮಹಾರಾಜ್, ಪುಷ್ಪೇಂದ್ರ ಕುಲಶ್ರೇಷ್ಠ, ಅಶ್ವಿನಿ ಉಪಾಧ್ಯಾಯ, ದೇಗ್ಲೂರ್ಕರ್ ಮಹಾರಾಜ್, ಚಂದ್ರಶೇಖರ್ಜಿ, ಔಸಾ ಮಹಾರಾಜ್, ಗುರು ಮಹಾರಾಜ್ ಇಂಥದ್ದು ಭಾಳಷ್ಟು ಶಿವಕುಮಾರ್ ಸ್ವಾಮೀಜಿ ನಮ್ಮ ಬೀದರ್ನವರು ಭಾಳ ಜನ ಪ್ರವಚನ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಲಿಕ್ಕೆ ಕಾರಣೀಭೂತ ಆದ್ರೆ ಪರೋಕ್ಷ ಅಥವಾ ಅಪರೋಕ್ಷ ರೂಪದಿಂದ ಯಾರ್ಯಾರು ಸಹಕಾರ ಮಾಡಿದ್ದಾರೆ ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೀನಿ. ಪೊಲೀಸ್ ಇಲಾಖೆ, ಪತ್ರಕರ್ತರು, ಪ್ರಿಂಟ್ ಎಲೆಕ್ಟ್ರಾನಿಕ್ ಮೀಡಿಯಾ ಎಂತ ಎಲ್ಲರೂ ನಮ್ಗೆ ಸಹಾಯ ಮಾಡಿದ್ದಾರೆ.